Hi everyone, welcome back. ನೀವು ನೋಡ್ತಾ ಇದ್ದೀರಾ student solution YouTube channel. ಗೃಹಲಕ್ಷ್ಮಿ ಯೋಜನೆ ಇಂಪಾರ್ಟೆಂಟ್ ಅಪ್ಡೇಟ್ಗೆ ಸ್ವಾಗತ. ಮೇನ್ ಥಿಂಗ್, ಮೂರು ಕಂತಿನ ಹಣ ಕೂಡ ಜಮಾ ಆಗೋ ಬಗ್ಗೆ ಮಾಹಿತಿ. ಅದೇ ರೀತಿ ಹೊಸ ನಿಯಮ, ಹೊಸ ರೂಲ್ಸ್ ಕೂಡ ತಂದಿದ್ದಾರೆ. ಅದು ಬಿಗ್ ಶಾಕ್ ಆಗ್ಬಹುದು ಎಲ್ಲ ಮಹಿಳಾ ಮಣಿಯರಿಗೆ. ತಿಳಿಸ್ಕೊಡ್ತೀವಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ನ ಮಾಡಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಮೇನ್ ಥಿಂಗ್, ಹಣ ಬಿಡುಗಡೆ ಸಂಬಂಧ ಮಾಹಿತಿ ಕೂಡ ಬರ್ತಾ ಇದೆ. ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ನಿಮಗೆ ಗೊತ್ತೇ ಇದೆ. ಆ, ಸಾಕಷ್ಟು ಮಹಿಳೆಯರಿಗೆ ಸಹಾಯ ಆಗುತ್ತೆ. ಆ ಮೇನ್ ಥಿಂಗ್ ಏನಂದ್ರೆ, ಕಳೆದ ಮೂರು ತಿಂಗಳಿಂದ ಫಲಾನುಭವಿಗಳ ಖಾತೆಗೆ, ಅವರ ಬ್ಯಾಂಕ್ ಖಾತೆಗೆ ಹಣ ಜಮಾ ಆಗದೇ ಇರೋ ಕಾರಣ ಮಹಿಳೆಯರಿಗೆ ಆತಂಕ ಆಗಿದೆ, ತೊಂದರೆ ಆಗಿದೆ. ಏನಾಗಿದೆ ಇದು, ಈ ರೀತಿ ಮೂರು ತಿಂಗಳಿಂದ ಹಣ ಬಂದಿಲ್ಲ ಅಂತೇಳಿ ಎಲ್ಲರಿಗೂ ಕೂಡ ಕಾಮನ್ ಆಗಿರುತ್ತೆ, ಆತಂಕ ಕೂಡ ಇದೆ. ಹಣ ಜಮಾ ಸಂಬಂಧ ಮಾಹಿತಿ, ಇಂಪಾರ್ಟೆಂಟ್ ಮಾಹಿತಿ ಹಣದ ಬಗ್ಗೆ ಕೊಟ್ಟಿದ್ದಾರೆ. ಏನಾಗಿದೆ ಅಂತ ಹೇಳಿದ್ದಾರೆ ಅಂದ್ರೆ, ಪ್ರಾರಂಭದಿಂದ ಹಲವು ತಾಂತ್ರಿಕ ಹಾಗೂ ವ್ಯವಸ್ಥಾಪನಾ ಸಮಸ್ಯೆಗಳು ಕೂಡ ಇದಾವಂತೆ. ತಾಂತ್ರಿಕ ಸಮಸ್ಯೆ, ಟೆಕ್ನಿಕಲ್ ಪ್ರಾಬ್ಲಮ್ಗಳು, ಅದೇ ರೀತಿ ವ್ಯವಸ್ಥಾಪನಾ ಸಮಸ್ಯೆಗಳು ಕೂಡ ಇದಾವೆ. ಆ ನಿಟ್ಟಿನಲ್ಲಿ ಹಣ ಜಮಾ ಜಮಾ ಆಗಿರೋದು ವಿಳಂಬ ಆಗಿದೆ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಪ್ರಕ್ರಿಯೆ ಅಂದ್ರೆ ಪ್ರೊಸೆಸ್ ಕೂಡ ಶುರುವಾಗಿದೆ, ಇನ್ನೇನು ಜಮಾ ಮುಂದುವರುತ್ತದೆ ಅಂತೇಳಿ ಮಾಹಿತಿ ಕೊಟ್ಟಿದ್ದಾರೆ. ಮೈನ್ ಥಿಂಗ್, ಹದಿನೈದು ಮತ್ತು ಹದಿನಾರು ಮತ್ತು ಹದಿನೇಳನೇ ಕಂತು, ಒಟ್ಟು ಮೂರು ಕಂತು ಬರ್ಬೇಕಾಗುತ್ತೆ. ಹದಿನೈದು, ಹದಿನಾರು, ಹದಿನೇಳನೇ ಕಂತಿನ ಹಣ ಬರ್ಬೇಕಾಗುತ್ತೆ. ಆ ಹದಿನೈದು ಮತ್ತು ಹದಿನಾರನೇ ಕಂತಿನ ಹಣ ಈ ತಿಂಗಳ ಕೊನೆಯಲ್ಲಿ ಹಂತ ಹಂತವಾಗಿ ಜಮೆ ಆಗ್ತದೆ. ಇದೇ ಫೆಬ್ರವರಿ ತಿಂಗಳ ಕೊನೆಯ ಒಳಗಡೆ ಫಿಫ್ಟೀನ್ತ್ ಹಾಗೂ ಸಿಕ್ಸ್ಟೀನ್ತ್, ಹದಿನೈದು ಮತ್ತೆ ಹದಿನಾರನೇ ಕಂತಿನ ಹಣ ಜಮೆ ಆಗುತ್ತೆ ಅಂತ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಪೆಂಡಿಂಗ್ ಇರುವ ಮೂರು ತಿಂಗಳ ಅಂತ ಹಣವನ್ನು ಕೂಡ ಹಂತ ಹಂತವಾಗಿ ಬಿಡುಗಡೆ ಕೂಡ ಮಾಡ್ತಾರಂತೆ. ಯಾವ್ದು ಪೆಂಡಿಂಗ್ ಇದೆ ಅದನ್ನ ಹಂತ ಹಂತವಾಗಿ ಬಿಡುಗಡೆ ಕೂಡ ಮಾಡ್ತಾರಂತೆ. ಸರ್ಕಾರ ಈ ಪ್ರಕ್ರಿಯೆ ಕೂಡ ತ್ವರಿತಗತಿಯಲ್ಲಿ ಕೂಡ ನಾವು ಮಾಡ್ತಾ ಇದೀವಿ, ಕ್ರಮ ಕೂಡ ಕೈಗೊಡಿ ಕೈಗೊಳ್ತಾ ಇದೀವಿ ಅಂತ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಹದಿನೈದು ಹದಿನಾರನೇ ಕಂತು ಈ ಮಂತ್ ಎಂಡ್ ಒಳಗೆ ನಿಮಗೆ ಹಂತ ಹಂತವಾಗಿ ಬಿಡುಗಡೆ ಮಾಡ್ತಾರೆ ಅಂತ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಮೈನ್ ಥಿಂಗ್, ಹದಿನೈದು, ಹದಿನಾರು, ಹದಿನೇಳು ಮೂರು ಕೂಡ ಇದೆ. ಹದಿನೈದನೇ ಕಂತಿನ ಹಣ ಬಂದ್ಬಿಟ್ಟು ಕೆಲ ಜಿಲ್ಲೆಗಳಿಗೆ ಜಮಾ ಆಗಿದೆ ಅಂತ ಅಂತ ಮಾಹಿತಿ ಬರ್ತಾ ಇದೆ. ಕೆಲ ಜಿಲ್ಲೆಗಳಿಗೆ ಜಮಾ ಆಗಿದೆ ಹದಿನೈದನೇ ಕಂತಿದ್ದು, ಬಟ್ ಇನ್ನು ಕೆಲ ಜಿಲ್ಲೆಗಳಿಗೆ ಮಾತ್ರ ಹಣ ತಲುಪಿಲ್ಲ. ಯಾವ್ದು ಯಾವ ಜಿಲ್ಲೆಗಳಿಗೆ ಯಾವ ಜಿಲ್ಲೆಗಳಿಗೆ ಹದಿನೈದನೇ ಕಂತಿಂದು ಫಿಫ್ಟೀನ್ತ್ ಹದಿನೈದನೇ ಕಂತಿನ ಹಣ ಜಮಾ ಆಗಿಲ್ಲ ಅವರಿಗೆ ಫೆಬ್ರವರಿ ಫಿಫ್ಟೀನ್ತ್ ಒಳಗೆ, ಇದೇ ಫೆಬ್ರವರಿ ಹದಿನೈದನೇ ತಾರೀಕು ಒಳಗೆ ನಿಮಗೆ ಹದಿನೈದನೇ ಕಂತಿನ ಹಣ ಕೂಡ ಜಮೆ ಆಗುತ್ತಂತೆ. ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಹಂತ ಹಂತವಾಗಿ ಜಮೆ ಆಗುತ್ತೆ ಅಂತ ಮಾಹಿತಿ ಕೊಟ್ಟಿದೆ. ಹ್ಮ್ ಆ ಫೆಬ್ರವರಿ ಟ್ವೆಂಟಿತ್ ಒಳಗಡೆ ನಿಮಗೆ ಎಲ್ಲಾ ಜಿಲ್ಲೆಗಳ ಫಲಾನುಭವಿಗಳಿಗೆ ಹಣ ಪೂರ್ತಿಯಾಗಿ ಜಮೆ ಆಗುವ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಈ ತಿಂಗಳ ಒಳಗಡೆ ಅಂತ ಹೇಳಿದ್ರು ಕೂಡ ಫಿಫ್ಟೀನ್ತ್ ಒಳಗೆ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ನಿಮಗೆ ಗೊತ್ತಿರೋ ಹಾಗೆ ಹೊಸ ವಿಧಾ ವಿಧಾನ ಕೂಡ ಮಾಡಿದ್ದಾರೆ, ಹೊಸ ಬದಲಾವಣೆ ಕೂಡ ಮಾಡಿದ್ದಾರೆ. ಇದು ಬಿಗ್ ಶಾಕ್ ಆಗ್ಬೋದು ಅಂತ ತಿಳಿದುಕೊಳ್ಳಿ. ಏನಂದ್ರೆ, ಆ ನೇರವಾಗಿ ಬ್ಯಾಂಕ್ ಖಾತೆಗೆ ಹಣ ಹಣ ಜಮಾ ಮಾಡ್ತಾ ಇದ್ರು. ಈ ಹಿಂದೆ ನಿಮ್ಮ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಜಮಾ ಮಾಡ್ತಾ ಇದ್ರು. ಬಟ್ ಈಗ ಏನ್ ಮಾಡ್ತಾ ಇದಾರೆ ಅಂದ್ರೆ, ತಾಲೂಕು ಪಂಚಾಯಿತಿ ಮೂಲಕ ನಿಮಗೆ ಜಮಾ ಮಾಡ್ತಾರಂತೆ. ಇದರಿಂದ ಆ ಇಲಾಖೆಗೆ ಹೊರೆ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ತಮ್ಮ ಇಲಾಖೆ ಹೊರೆಗೋಸ್ಕರ ಈ ರೀತಿ ಯಾಕೆ ಮಾಡ್ತಾ ಇದಾರೆ ಗೊತ್ತಿಲ್ಲ. ಈಗ ಡೈರೆಕ್ಟ್ ಆಗಿ ನಿಮ್ಮ ಖಾತೆಗೆ ಬರ್ತಾ ಇತ್ತು, ಬಟ್ ಈಗ ಆಗಲ್ಲ, ತಾಲೂಕು ಪಂಚಾಯತಿಗೆ ಬರುತ್ತೆ, ತಾಲೂಕು ಪಂಚಾಯತಿಯಿಂದ ನಿಮಗೆ ಬರುತ್ತೆ. ಆ ಆದರೆ ಕೆಲವರು ಆ ಭಯ ಪಡ್ತಾ ಇದ್ದಾರೆ, ಏನಂದ್ರೆ ಭ್ರಷ್ಟಾಚಾರ ಆಗ್ಬೋದು, ಆ ರೀತಿ ಆಗ್ಬೋದು ಅಂತ. ನೋಡೋಣ ಏನಾಗುತ್ತೆ ಅಂತ ಕಾಯ್ದು ನೋಡೋಣ. ಆ ಮೇನ್ ಥಿಂಗ್, ಈ ವಿಡಿಯೋದ ಸಾರಾಂಶ ನೋಡೋದಾದ್ರೆ, ಹಂತ ಹಂತವಾಗಿ ಹದಿನೈದು, ಹದಿನಾರು, ಹದಿನೇಳನೇ ಕಂತಿನ ಹಣ ಜಮಾ ಆಗ್ತಾರೆ. ಫೆಬ್ರವರಿ ಫಿಫ್ಟೀನ್ತ್ ಒಳಗೆ ಹದಿನೈದನೇ ಕಂತು, ಟ್ವೆಂಟಿತ್ ಒಳಗೆ ಎಲ್ಲ ಹಣ ಜಮಾ ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹೊಸ ಪಾವತಿ ವಿಧಾನದಿಂದ ಬದಲಾವಣೆ ಆಗಿದೆ. ಏನಾದ್ರು ಸಮಸ್ಯೆ ಆದ್ರೆ ಅವರು ತಮ್ಮ ತಮ್ಮ ತಾಲೂಕು ಪಂಚಾಯತ್ಗೆ ಹೋಗಿ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳಿ ಮಾಹಿತಿ ಕೊಟ್ಟಿದ್ದಾರೆ. ಇದು ಇವತ್ತಿನ ವಿಡಿಯೋ.